ಏನ್ ಆಟ ಆಡ್ತಾ ಇದ್ದೀರಾ? ಜನಸಂಪರ್ಕ ಸಭೆಯನ್ನು ಬೇಕಾಬಿಟ್ಟಿ ಮಾಡ್ತಾ ಇದೀವ ನಾವು ಸಿಎಂ ಕ್ಷೇತ್ರದಲ್ಲಿ. ಸಿಎಂ ಕ್ಷೇತ್ರದಲ್ಲಿ ಹಿಂಗ್ ಮಾಡಿದ್ರೆ ಬೇರೆ ಕಡೆ ಹೆಂಗ್ರಿ ಕೆಲಸ ಮಾಡ್ತೀರಾ ನೀವು? ಈಗ ಅವ್ನು ಯಾರು ಏ ಇದಾನಲ್ಲ, ಅವ್ನ ಫಸ್ಟ್ ತೆಗೀರಿ ಇಲ್ಲಿಂದ. ತಕ್ಷಣ ಕ್ರಮ ತೆಗಿಬೇಕು ಅವ್ನ. ಈಗ ಯಾರೋ ಒಬ್ರು ಕಳಿಸಿ.
ಕಲ್ಲು ಕಲ್ಲು ಕಲ್ಲು.
ಸೊ ನೀವು ಅಲ್ಲ, ಒಂದ್ಸರಿ ನೀವು ಅದಕ್ಕೆ ನೀವು ಯಾರನ್ನಾದ್ರೂ ಕರೆಕ್ಟಾಗಿ ಸ್ಟಡಿ ಮಾಡಿಸಿ, ಏನು ಪ್ರಾಬ್ಲಮ್ಮು, ಯಾತಿ ಕೆರೆ ತುಂಬ್ತಿಲ್ಲ ನೋಡಬೇಕು.
ಎರಡು ಮೂರು ಇಶ್ಯೂ ಇದೆ ಸರ್.
ಮತ್ತೆ ಅದೇ ರೀತಿ ಚಿಕ್ಕ ಹೊಮ್ಮ, ದೊಡ್ಡ ಹೊಮ್ಮ ಕೆರೆ, ಹೊಮ್ಮ ಕೆರೆ ಅಂತಲೂ ಇದೆ, ಅದು ಇದೇ ಪ್ರಾಬ್ಲಮ್ ಇದೆ. ಇವೆರಡೂ ಕೆರೆಗೆ ತುಂಬೋದಕ್ಕೆ ಏನು ಮಾಡಬೇಕು ಸ್ವಲ್ಪ ನೋಡ್ಬಿಟ್ಟು ಅದಕ್ಕೆ ಮಾಡಿಸಿ, ಇನ್ಸ್ಪೆಕ್ಷನ್ ಮಾಡಿಸ್ಬಿಟ್ಟು ಮಾಡಿ ಮಾಡಿ ಅದು ಕರೆಕ್ಟಾಗಿ.
ಸೀಪೇಜ್ ಆಗ್ತಿದೆ. ಪ್ಯಾರಲಲ್ ಪೈಪ್ 70 ಲಕ್ಷದವರು, ಪ್ಯಾರಲಲ್ ಪೈಪ್ ಲೈನ್ 70 ಲಕ್ಷದವರು.
ಹಾಂ, ಮತ್ತೆ ಈಗಾಗಲೇ ಹೊಮ್ಮತ್ ಕೆರೆಗೆ ಪ್ಯಾರಲ ಅಲ್ಲಿ ಇಂಜಿನಿಯರ್ಗಳು ಇನ್ನೊಂದು ಪ್ಯಾರಲ್ ಪೈಪ್ ಹಾಕಿ ತುಂಬಿಸ್ತೀವಿ ಅಂತ ಹೇಳಿದ್ರು ಹೊಮ್ಮತ್ ಕೆರೆಗೆ.
ಒಮ್ಮದು ಒಮ್ಮದು
ಅದಕ್ಕೆ ಪ್ರಪೋಸಲ್ ಬಂದಿದೆ. ಬಟ್ ನೀವು ಒಂದ್ಸರಿ ನೋಡಿ ಯಾವ್ದು ಕರೆಕ್ಟ್.
ಇದಕ್ಕೂ ಮಾಡ್ತಾರೆ, ಹಂಗೆ ಮಾಡ್ತಾರೆ.
ಅಲಸ್ತ್ರಿ ಕಟ್ಟೆ, ಹೊಮ್ಮ ಕೆರೆ, ಇವೆರಡಕ್ಕೂ ಏನು ಮಾಡಿದ್ರೆ ಕೆರೆ ತುಂಬುತ್ತೆ ಅಂತ ನೋಡಿ ಸ್ವಲ್ಪ. ಸರಿ ಸರ್, ರೋಡ್ ಮಾಡಿಸ್ಕೊಡೋಣ.
ಇಲ್ಲಿ ಕಾಂಟ್ರಾಕ್ಟ್ ಯಾರ ಕಾಂಟ್ರಾಕ್ಟ್.